ಕಾರ್ಯಕ್ರಮದಲ್ಲಿ ನಮ್ಮ ಜನಪ್ರಿಯ ಶಾಸಕರು, ಮಾಜಿ ಸಚಿವರಾದಂಥ ಸನ್ಮಾನ್ಯ ಕೃಷ್ಣಪ್ಪನವರು, ಮತ್ತೊಬ್ಬ ಯುವ ನಾಯಕರಾದಂಥ ಶಾಸಕರಾದಂಥ ಪ್ರಿಯಾ ಕೃಷ್ಣ ಅವರು ಹಾಗೂ ಈ ಸಭೆ ಅಧ್ಯಕ್ಷತೆ ವಹಿಸಿರುವ ಸ್ವಾಮಿ ಸಾ ಕೋಡೆ ಅವರು ಮತ್ತು ಈ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಸಮಾಜದ ಹಿರಿಯರೇ, ಮುಖಂಡರುಗಳೇ ಮತ್ತು ಬಂದಿರತಕ್ಕಂಥ ಎಲ್ಲ ಸಹೋದರ ಸಹೋದರಿಯರೇ, ನಾನು ಹೆಚ್ಚು ಸಮಯ ತೆಗೆದುಕೊಳ್ಳದೇನೆ ಯಾವಾಗಲೂ ಕೂಡ ಬಹಳ ಕ್ರಿಯಾಶೀಲವಾಗಿ ಕೆಲಸ ಮಾಡುವಂಥ ಒಂದು ಸಮಾಜ.
ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿ ಹೊರಟಂಥ ದಿನೇಶ್ ಗುಂಡೂರಾವ್ ಅವರೇ, ಅದೇ ರೀತಿ ಕ್ಷೇತ್ರ ಶಾಸಕರಾದಂಥ ಪ್ರಿಯಕೃಷ್ಣ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಸತ್ಯನಾರಾಯಣ ಅವರೇ, ಬ್ರಿಜ್ಮೋಹನ್ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರ ಹೆಸರು ಹೇಳಿ ನಾನು ಒಂದೆರಡು ಅವರ್ ಭಾಷಣ ಮಾಡೋಣ ಅಂತ ಇದ್ದೆ. ಅರ್ಜುನ ಮಹಾರಾಜರ ಜಯಂತಿಯ ಶುಭಾಶಯಗಳು ಮೊದಲನೇದಾಗಿ. ಇವ್ರು ಮಾಡ್ತಾರಲ್ಲ ಬೂಟಾಟಿಕೆ, ಗೊತ್ತಾಯ್ತಾ? ಆ ಥರ ಇಲ್ಲ. ಇವ್ರು ಏನು ಹೇಳಿದ್ರು, ನಾನು ಕಾರ್ಪೊರೇಷನ್ ಟಿಕೆಟ್ನ ಅನಂತುಗೆ ಕೊಡಲೇಬೇಕು ಅಂತ ಕರೆದು ಬಂದು ಕೇಳ್ಕೊಂಡ ಕೊಡ್ತೀನಿ ಅಂತ. ಒಂದು ನಿಮಿಷ ಕೊಟ್ಟಿದ್ದಾಯ್ತು. ಕೊಟ್ಟರೆ ಏನು ಮಾಡ್ದ ಬೇಳಿ, ಒಂದು ವಾರ ಬಿಟ್ಕೊಂಡ್ಬಂದು ಹೇಳ್ದ, ನಮ್ಮ ಮನೇಲಿ ಚಿಕ್ಕ ಮಗು ಇದೆ ಸರ್, ನಮ್ಮ ಹೆಂಡತಿ ನಿಂತು ಕಲೆಕ್ಷನ್ ಆಗಲ್ಲ ಅಂತೇಳಿ. ಏನು ಮಾಡ್ದೆ ಹೇಳಿ ಆಮೇಲೆ, ನೋಡಪ್ಪ ನಿನ್ನ ಕಾರ್ಪೊರೇಟ್ರ್ ಹೇಳಿದ್ದೀನಿ ಮಾಡೇ ಮಾಡ್ತೀನಿ ಅಂದ್ಬಿಟ್ಟು ನಾಮಿನೇಟೆಡ್ ಕಾರ್ಪೊರೇಟ್ರ್ ಮಾಡಿದೆ. ಗೊತ್ತಾಯ್ತನಮ್ಮ? ಬೇರೆಯವ್ರ ಥರ ಬೂಟಾಟಿಕೆ ಎಲ್ಲ ಇಲ್ಲ, ನಾವು ಮಾಡಿದ್ದೀವಿ. ಮಾಡಿ ನಾನು ಏನು ಹೇಳಿದೆ ಅವನಿಗೆ, ನೋಡೋ ಕಾರ್ಪೊರೇಟ್ರ್ ಅನಂತು, ಕಾರ್ಪೊರೇಟ್ರ್ ಆದರೆ ಇಷ್ಟೇ ಇಷ್ಟಾಗಲ ಜಾಗಕ್ಕೆ, ನೀನು ನಾಮಿನೇಟೆಡ್ ಕಾರ್ಪೊರೇಟ್ರ್ ಅಂದರೆ ಇಡೀ ಬೆಂಗಳೂರಿಗೆ ಕಾರ್ಪೊರೇಟ್ರ್ ನೀನು, ನಿಮ್ಮ ಸಮಾಜದವರು ಖಾತೆ ಕಂದಾಯ ಇನ್ನೊಂದು ಮತ್ತೊಂದು ಕಾರ್ಪೊರೇಷನ್ ಏನು ಪ್ರಾಬ್ಲಮ್ ಇದ್ರೂ ಹೋಗಿ ಅಟೆಂಡ್ ಮಾಡಿ ಅಂಥೇಳಿ ನಾನು ಆಲ್ರೆಡಿ ಮಾಡಿ. ಆಮೇಲೆ ಈಶ್ವರ ಅಂತ ಅವನಲ್ಲ, ಇವ್ರ ತಾಯಿ ಭಾಳ ಸ್ಟ್ರಾಂಗ್ ಆಗಿದ್ರು. ಅವ್ರು ಹೇಳಿದ್ರು ಬಂದು, ಅಣ್ಣ ಅವರು ಅನಂತು ಅವ್ರ ಮಿಸಸ್ ನಿಂತ್ಕೊಳ್ದಿರ ಪರಲ್ಲ, ನಾನು ನಿಂತ್ಕೊಂತೀನಿ ಅಣ್ಣ ಅಂತ. ಅಮ್ಮ ಅಲ್ಲಿಂದ ಬಂದು ಇಲ್ಲಿ ಕಷ್ಟ ಆಗ್ತದೆ ಬೇಡ ಅಂತೇಳಿ. ಆಮೇಲೆ ಇವನು ಈಶ್ವರ ಅಂತ ಏನು ಹೇಳಿದ್ರು, ಇವನಿಗೆ ನಾನು ಅವಾಗಲೇ BMICP member ಮಾಡಿದ್ದೆ, ಬೋರ್ಡ್ ಮೆಂಬರ್ ಮಾಡಿದ್ದೆ. ಗೊತ್ತಾಯ್ತನಮ್ಮ? ನಾವು ಸುಮ್ಮನೆ ಏ ನೀನು ಹಂಗೆ ಮಾಡ್ತೀವಿ, ಒಬ್ಬರು ಯಾರು ಏನು ಮಾಡಿಲ್ಲ, ನಾನು ಮಾಡಿದ್ದೆ. ಗೊತ್ತಾಯ್ತನಮ್ಮ?
ನಮ್ಮ ಬೆಂಗಳೂರು ನಗರದಲ್ಲಿ ನಮ್ಮ ಸೋಮವಂಶ ಸಹಸ್ರ ಕ್ಷತ್ರಿಯ ಸಮಾಜದ ಬಾಂಧವರಿಗೆ ಒಂದು ಸಹಸ್ರಾದ ಮಹಾರಾಜರ ಒಂದು ಜಯಂತಿ ಮಹೋತ್ಸವ ಇದೇ ತಿಂಗಳು 8ನೇ ತಾರೀಕಿತ್ತು. ಆದ ನಂತರ ಇವತ್ತು ನಮ್ಮ ಬಂಟರ ಸಂಘದಲ್ಲಿ ನಮ್ಮ ಟೋಲ್ಗೇಟ್ ಉದ್ಯಾನದಿಂದ ಒಂದು ಭವ್ಯವಾದ ಸಹಸ್ರ ಮಹಾರಾಜರ ಒಂದು ಭಾವಚಿತ್ರವನ್ನು ಮೆರವಣಿಗೆ ಮೂಲಕ ಎಲ್ಲರೂ ಒಂದು ಖುಷಿಯಾಗಿ ಎಲ್ಲ ಬಂದರೆ ಅವತ್ತೆಲ್ಲ ಒಂದು ಒಳ್ಳೆಯ ವಾತಾವರಣ, ಹಬ್ಬದ ವಾತಾವರಣ ಉಂಟಾಗಿದೆ ಇವತ್ತು.
ಮತ್ತು ಜೊತೆಗೆ ನಂತರ ಇದೇ ಬಂಟರ ಸಂಘದಲ್ಲಿ ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಶುರುವಾಗ್ತಾ ಇದೆ. ಇವತ್ತು ನಮ್ಮ ಎಲ್ಲ ಶಾಸಕರು, ನಮ್ಮ ಕ್ಷೇತ್ರದ ಶಾಸಕ ಕೃಷ್ಣಪ್ಪ ಅವರು ಬಂದವರೆ, ಅವೆಲ್ಲರೂ ಮತ್ತು ನಮ್ಮ ಎಲ್ಲ ನಾಡು ಮುಖ್ಯ ಅತಿಥಿಗಳು ಬಂದಿದ್ದಾರೆ. ನಮ್ಮ ಸಮಾಜದ ಮುಖ್ಯ ಗಣ್ಯ ಅತಿಥಿಗಳು ಬಂದಿದ್ದು ಇವತ್ತೆಲ್ಲ ನಮ್ಗೆ ಒಂದು ಹೆಮ್ಮೆ ತಂದಿದೆ. ಮತ್ತು ಮಕ್ಕಳಿಂದ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತಾ ಇದೆ ಮತ್ತು ಇವಾಗ ಫ್ಯಾನ್ಸಿ ಡ್ರೆಸ್ ಇದೆ ಅಂತ. ಇದೇ ರೀತಿ ಸಾಯಂಕಾಲ ತನಕ ಇವತ್ತು ನಮ್ಮ ನಮ್ಮ ಸಮಾಜದ ಬಾಂಧವರ ಈ ಸಹಸ್ರಾರ್ಜುನ ಮಹಾರಾಜ ಜಯಂತಿ ಪ್ರಯುಕ್ತ ಒಳ್ಳೊಳ್ಳೆ ಕಾರ್ಯಕ್ರಮ ನಡೀತಿದೆ. ಒಂದು ಬಡ ಮಕ್ಕಳ ನಾವು ಇದೇ ಸಂದರ್ಭದಲ್ಲಿ ನಾವು ಬಡ ಕುಟುಂಬದವ್ರಿಗೆ ನಾವು ಏನಿದೆ ಒಂದು ರೇಷನ್ ಕಿಟ್ಟು ಅಂತ ನಾವು ಕೊಡ್ತೇವೆ. ಲಾಸ್ಟ್ ಟೈಮ್ ನಮ್ಮ ಸಂಘದ ವತಿಯಿಂದ ನಾವು ಸಾಯಂಕಾಲ ಯಾವುದು ಕೊರೋನಾ ಟೈಮಲ್ಲಿ ನಾವು ಏನು ಮಾಡಿದ್ವಿ, ಒಂದು ಕೊರೋನಾ ಕಿಟ್ಟನ್ನು ಕೊಡಿದೆ. ಇದೇ ಆ ಬಡ ಮಕ್ಕಳನ್ನ ನಾವು ಗುರುತಿಸಿ ಸುಮಾರು 200 ಆ ಒಂದು ಕುಟುಂಬದವ್ರಿಗೆ ನಾವು ಇವತ್ತು ನಾವು ಏನು ಒಂದು ಕರೋನಾ ಏನು ಕಿಟ್ಟ, ಈ ಕರೋನಾ ಕಿಟ್ ಬೇಡ, ಅದು ಒಂದು ಕಿಟ್ಟ ಒಂದು ದವಸ ಧಾನ್ಯವನ್ನು ಕಿಟ್ ಮಾಡಿದ್ದೀವಿ. ಇದು ಒಳ್ಳೆಯ ಕಾರ್ಯಕ್ರಮ ಆಗ್ತಾ ಇದೆ. ನಮ್ಮ ಸಮಾಜ ಬಾಂಧವರಿಗೆಲ್ಲ ಇವತ್ತು ಹಬ್ಬದ ವಾತಾವರಣ ಇದೆ, ಒಳ್ಳೆಯ ಕಾರ್ಯಕ್ರಮ ನಡೆದಿದೆ. ಎಲ್ಲ ಅತಿಥಿಗಳು ಬಂದು ನಮ್ಮ ಕಾರ್ಯಕ್ರಮ ಸಂತೋಷ ಉಂಟು ಮಾಡಿದೆ. ಎಲ್ಲರಿಗೂ ಬೋಲೋ ಸಹಸ್ರಾರ್ಜುನ ಮಹಾರಾಜ್ ಕಿ ಜೈ ಅಂತ ಹೇಳ್ತಾ ಇದ್ದೀವಿ.